ಹೇಳಕ್ಕೆ ತಯಾರಿಲ್ಲ ಅಂದ್ರೆ ಹಿಂಗೆ ನೀವು ಈಗ
ಪೊನ್ನಣ್ಣವರ,
ಕೇಳಕ್ಕಲ್ಲ, ನೀವ್ ಏನ್ ಬೇಕಾದ್ರೆ ಮಾತಾಡ್ಲಿಕ್ಕೆ ಇಲ್ಲಿ ಕೂತಿಲ್ಲ ನಾವು.
ಅಧ್ಯಕ್ಷರು ಹೇಳಿದ್ರು ಆಗ್ಲೇನೆ ಅವರವರ ಅಭಿಪ್ರಾಯಗಳನ್ನ ರಾಜ್ಯಪಾಲರ
ನೀವ್ ಏನ್ ಹೇಳಿದ್ರು ಕೇಳಿಸ್ಕೊಳಕ್
ಅಲ್ಲ,
ಭಾಷಣ ಅಂದಾಗ ಅವ್ರು
ನಾವೇನ್ ಕೂತಿಲ್ಲ ಇಲ್ಲಿ.
ಅಲ್ಲಲ್ಲ, ಇವ್ರೇನು ಏನೇನೋ
ಏನ್ ಬೇಕಾದ್ರೂ ಅವ್ರ ಅಭಿಪ್ರಾಯ
ಅಲ್ಲ,
ಹೇಳ್ತಾ ಇಲ್ಲ,
ವ್ಯಕ್ತಪಡಿಸ್ಬೋದು ಅಂತ ಹೇಳಿ.
ಏನ್ ಬೇಕಾದ್ರೆ ಹೇಳಕ್ಕಲ್ಲ.
ಕಾನೂನಲ್ಲಿ ಏನಿದೆ ಅದನ್ನ ಹೇಳ್ತಾ ಇದ್ದಾರೆ.
ಒಂದು ನಿಮಿಷ.
ದಯವಿಟ್ಟು ಸ್ಪೀಕರ್ ಅವರು ರೂಲಿಂಗ್
ಎಲ್ಲ ನೀವು ಹೇಳ್ದಂಗೆ ಮಾಡ್ಬೇಕು ಅಂದ್ರೆ ಹೆಂಗ್
ಅಲ್ಲ, ಇವ್ರೇನು
ಕೊಡಬೇಕು ಅಂತ ಕೇಳ್ಕೊತೀವಿ.
ಮಾಡಕ್ ಬರ್ತದೆ ನಮ್ಗೆ?
ಇವ್ರು ಏನೇನೋ ಹೇಳೋದಕ್ಕೆ ಏನೇನ್ ಕಾನೂನಲ್ಲಿ ಏನಿದೆ ಅದನ್ನ ಹೇಳ್ತಾ ಇದ್ದಾರೆ,
ಈ ಸದನದಲ್ಲಿ ಅವರು
ಈಗ
ಕೇಳಿ ಸ್ವಲ್ಪ ಪೇಷನ್ಸ್ ಅಲ್ಲಿ.
ಹೈ ಕ್ಲಾಸ್ ಬೆಳಕು ಚೆಲ್ತಾವ್ರೆ.
ಪೊನ್ನಣ್ಣವರು ಸಂವಿಧಾನ ತಜ್ಞರಿದ್ದಾರೆ, ಕಾನೂನನ್ನು ಓದ್ಕೊಂಡಿದ್ದಾರೆ.
ನಾವು ಎಲ್ಲರೂ ಕಾನೂನಿನ ಪರಿಣಿತರಲ್ಲ. ಮೊನ್ನೆ ಏನು ವಾದ ಮಾಡಿರೋ, ಇವತ್ತೇನು ಅವರು ಸೆಕ್ಷನ್ ಪ್ರಕಾರ, ಕಾನ್ಸ್ಟಿಟ್ಯೂಷನ್ ಪ್ರಕಾರ, ನಾವು ಕಾನ್ಸ್ಟಿಟ್ಯೂಷನ್ ಯಾಕೆ ಮಾಡ್ಕೊಂಡಿದೀವಿ, ಅದ್ರ ಪ್ರಕಾರ ತಾನೇ ನಡಿಬೇಕು.
ಆದ್ದರಿಂದ ಆದ್ದರಿಂದ ಬೇರೆ ಸದಸ್ಯರಾಗಿದ್ದರೆ ನಾನು ಅದನ್ನು ಹೇಳ್ತಿರ್ಲಿಲ್ಲ. ಆದರೆ ಆದರೆ ಪೊನ್ನಣ್ಣವರೇ, ಈಗ ಸುರೇಶ್ ಕುಮಾರ್ ಅವರು ಹೇಳಿದ್ರಲ್ಲಿ
ಕಾನೂನು ಮಾತಾಡ್ತೀನಿ ಒಂದ್
ರಾಜ್ಯಪಾಲರು
ಸ್ವಲ್ಪ ಅರ್ಥ ಇದೆ.
ನಿಮಿಷ ಒಂದ್ ನಿಮಿಷ.
ರಾಜ್ಯಪಾಲರು ಅವರ ವಿವೇಚನಾ ಶಕ್ತಿ ಏನು, ಅವರ ಅಧಿಕಾರದ ಅಧಿಕಾರ ಏನು
ನೀವು ರಾಜ್ಯಪಾಲರ ಬಗ್ಗೆನೋ ಅಥವಾ ಭಾಷಣದ ಬಗ್ಗೆ ವಂದನಾರ್ಪಣೆ ಮಾಡ್ತೀರಿ, ಇದನ್ನ ಪ್ರಾರಂಭ ಸೂಚನೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ
ಶಿವಲಿಂಗೇಗೌಡ್ರೆ, ಸ್ಪೀಕರ್ ಮಾತಾಡ್ತಿದಾರೆ.
ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ಅವ್ರು ವಿವರಣೆ ಕೇಳಿದ್ದಾರೆ.
ಮತ್ತೆ ಅವತ್ತಾಗಿರೋ
ಅದಕ್ಕೆ ತಾವಿಲ್ಲಿ ಮುಗಿಸಿ
ಶಿವಲಿಂಗೇಗೌಡ್ರೆ, ಸ್ಪೀಕರ್ ಮಾತಾಡ್ದಂಗ್
ಕರ್ನಾಟಕ ರಾಜ್ಯದ ಜನಕ್ಕೆ ಅವಮರ್ಯಾದಲ್ವಾ ಅದು?
ಆಮೇಲಿಂದ ಚರ್ಚೆ ಒಳಗೆ ಬಂದಾಗ
ಮಾತಾಡಬಾರ್ದು.
ಓ, ಅದ್ ಚರ್ಚೆ ಆಗ್ಲಿ.
ತಾವೆಲ್ಲ ಡಿಟೇಲ್ ಆಗಿ ಮಾತಾಡ್ಬೋದು, ಅವತ್ತು ಮಾತಾಡ್ಬೋದು.
ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ,
ರಾಜ್ಯಪಾಲರು ಹೇಳರು
ಅಧ್ಯಕ್ಷರೇ
ಸ್ಪೀಕರ್
ಅದೆಲ್ಲ ಇಲ್ಲಿ ಉಪಯೋಗಿಸೋದ್ ಬೇಡ.
ಈಗ
ಮಾತಾಡ್ತಿದಾರೆ.
ರಾಜ್ಯಪಾಲರು ಹೆಂಗೆ ಅಂತ
ಈಗ ಈಗ ಇದನ್ನ ಮುಗಿಸಿ ತಾವು ಕೃತಜ್ಞತೆಗಳನ್ನು ಇದನ್ನು ಹೇಳ್ರಿ.
ನೇಮಕಾತಿ ಮಾಡ್ಬಿಟ್ಟು ಇಲ್ಲಿ ಬಂದು ಐದು ವರ್ಷ ಇದ್ ಮಾಡೋದಲ್ಲ.
ಆಮೇಲಿಂದ ಅವರು ಇದನ್ನು
ಅಧ್ಯಕ್ಷರೇ
ನೇಮಕಾತಿ ಅವರು ನಮ್ಮಂಗೆ ಓಟ್
ಸೂಚಿಸ್ತಾರೆ.
ದಯಮಾಡಿ ಅವರು
ಅದಾದ ಮೇಲೆ ಅದನ್ನ ಚರ್ಚೆ ಡಿಟೇಲ್ ಆಗಿ
ಗೆದ್ಕೊಂಡರಲ್ಲ.
ಇಲ್ಲ ಅಧ್ಯಕ್ಷರೇ, ದಯಮಾಡಿ ಇವರು
ಮಾತಾಡುವಾಗ ಮಾತಾಡುವಂತ್ರಿ.
ರೂಲಿಂಗ್ ಕೊಡಕ್ಕೆ ಸಭಾಧ್ಯಕ್ಷರೇ,
ಕಾನೂನಿಗೆ ಮಾತಾಡ್ತಾ ಇದ್ದಾರೆ, ದಯಮಾಡಿ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅವ್ರಿಗೆ.
ಅಲ್ಲ, ಆಯ್ತು. ಈಗ ತಾವು
ಮಾತಾಡಕ್ ಅವಕಾಶ ಕೊಡಿ.
ಇಲ್ಲ, ಅವ್ರಿಗೆ
ಸೂಚನೆ
ಹಿಂಗೆ
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಮಾಡಿದ ಮೇಲೆ ಆ
ಮಾತಾಡ್ಬೇಕು ರಾಜ್ಯಪಾಲರು ಒಂದಾ ನಿರ್ಣಯದಲ್ಲಿ
ಈಗ
ಡಿಟೇಲ್ ಆಗಿ ರಾಜ್ಯಪಾಲರ ಭಾಷಣದ
ಅಂದ್ರೆ ಹೆಂಗೆ
ರಾಜ್ಯಪಾಲರು ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವಕಾಶ ಮಾಡಿಕೊಡಿ ಅವ್ರಿಗೆ.
ಮೇಲೆ ಆಮೇಲೆ ಎಲ್ಲರೂ ಮಾತಾಡಕ್ಕೆ ಅವಕಾಶ ಇದೆ, ಅವಾಗ ಮಾತಾಡ್ರಿ.
ಮಾಡ್ಕೊಡಿ.
ಆ
ಆಮೇಲೆ ಉತ್ತರ ಅವ್ರು ಹೇಳಿ
ವಂದನಾ ನಿರ್ಣಯ
ಪೊನ್ನಣ್ಣ ಅದಕ್ಕೆಲ್ಲ ಉತ್ತರ ಕೊಡ್ತಾರೆ, ಎಲ್ಲ ಕೂತ್ಕೊಳ್ಳಿ
ಸಭಾಧ್ಯಕ್ಷರೇ, ನೀವು ರೂಲಿಂಗ್ ಕೊಡಬೇಕು.
ಎಲ್ಲಾ
ಸ್ವಲ್ಪ.
ಆಮೇಲೆ ಕೇಳಲಿ ಅವರು,
ವಿಚಾರಗಳನ್ನು ನಾವು ಚರ್ಚೆ
ಅಲ್ಲ ಅಲ್ಲ, ಅವ್ರನ್ನ
ಫಸ್ಟ್
ಮಾಡ್ಬೋದು
ಕೇಳ್ತಾರ, ನೀವು ರೂಲಿಂಗ್
ಈಗ ಈಗ ಅದನ್ನು
ಮಾತಾಡ್ಲಿಕ್ಕೆ ಅವಕಾಶ
ಕೊಡಬೇಕು.
ರಾಜ್ಯಪಾಲರ
ಮಾಡ್ಕೊಡಿ.
ಮುಗಿಸಿ
ನಿರ್ಣಯದಲ್ಲಿ.
ದಯವಿಟ್ಟು ರೂಲಿಂಗ್ ಕೊಡಿ.
ಈಗ ಮುಗಿಸಿ ಆಮೇಲೆ ಡಿಟೇಲ್ ಆಗಿ ತಾವೇನು ನಿಮ್ಮ ಇದು ಐತಿ, ಎಲ್ಲರೂ ಕೂಡ ಮಾತಾಡಕ್ಕೆ ಅವಕಾಶ ಇದೆ ಅಲ್ಲ, ಅವಾಗ
ಅಧ್ಯಕ್ಷರೇ, ಇಲ್ಲ ಅಧ್ಯಕ್ಷರೇ, ಅವರು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ,
ಶಿವಲಿಂಗೇಗೌಡ್ರೆ,
ಇಲ್ಲ,
ಮಾತಾಡ್ಲಿಕ್ಕೆ ಅವಕಾಶ
ಮಾತಾಡ್ಬೋದು.
ಮಾತಾಡ್ಬೇಕು.
ಮಾಡ್ಕೊಡಿ.
ಇದಕ್ಕೆ ಅವಕಾಶ
ಯಾರು
ಮಾತಾಡೋ ತೊಂದರೆ ಯಾಕೆ ನೀವು
ಇನ್ನು ಜಾಸ್ತಿ
ಪಾರ್ಲಿಮೆಂಟಿಗೆ
ಹೇಳ್ತೀರಿ?
ಸಮಯ ಕೊಡ್ಬೇಕು.
ಈಗ
ಏನು
ನಡೀಲಿ, ಐದು
ಇದು ಟೈಮ್ ಇದೆಯಲ್ಲ ಗೌಡ್ರೆ,
ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ.
ನಿಮಿಷ ನಡೀಲಿ ಬೇಕಾದ್ರೆ ರಾಜ್ಯಪಾಲರ ವಂದನಾ
ಈಗ ಆ
ಪೊನ್ನಣ್ಣವರು
ನಿರ್ಣಯದ ಮೇಲೆ
ವಿಷಯ ಚರ್ಚೆ
ಮಾತಾಡ್ಲಿಕ್ಕೆ ಅವಕಾಶ
ಚರ್ಚೆ.
ಮಾಡಲಿಕ್ಕೆ
ಮಾಡ್ಕೊಡಿ.
ಹಾ,
ವಿಸ್ತೃತವಾದಂಥ ಅವಕಾಶ ಇದೆ.
ಈಗ ಪೊನ್ನಣ್ಣವ್ರು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ.
ಇಲ್ಲಿಗೆ ಮುಗಿಲಿಲ್ಲ. ಅವರು ಅದನ್ನ ಕೃತಜ್ಞತೆಗಳನ್ನ
ಅಧ್ಯಕ್ಷರೇ,
ಅವಕಾಶ ಮಾಡಿ.
ಸೂಚಿಸಲಿ. ಆಮೇಲೆ ಅವರು
ಅವಕಾಶ ಮಾಡ್ಕೊಡಿ ಮಾತಾಡ್ಲಿಕ್ಕೆ.
ಅವ್ರು ಕರೆಕ್ಟ್ ಮಾತಾಡ್ತಾ ಇದ್ದಾರೆ.
ಪ್ರದೀಪ್ ಈಶ್ವರ್ ಅವರು
ಅವರು ಅಡ್ವೊಕೇಟ್ ಇದು ಹೈಕೋರ್ಟ್ ಇದಾಗಿದ್ದರು, ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಈಗ ಪೊನ್ನಣ್ಣನವರು ಮಾತಾಡ್ಲಿಕ್ಕೆ
ಜನರಲ್ ಅಲ್ಲಪ್ಪ.
ಹಾ,
ಆಯ್ತು ಆಯ್ತು ಅಷ್ಟಕ್ಕೆ ಒಂದನ್ನವರ ತಾವು ತಾವು
ಸರ್, ಅಶ್ವತ್ಥನಾರಾಯಣ್ ಸರ್
ಈಗ
ಇದನ್ನು ಮುಗಿಸಿ ಮುಗಿಸಿದ ಮೇಲೆ
ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ ಸರ್. ಅಧ್ಯಕ್ಷರೇ, ದಯಮಾಡಿ ಒಂದು ನಿಮಿಷ ಅವರು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಈಶ್ವರ್ ಅವರು
ಅವರು ಅವರು ಮಾತಾಡ್ಲಿ, ವಿಚಾರ ಪೂರ್ತಿ ಹೇಳಲಿ, ನಂತರ ಅವ್ರದ್ದು ಏನಾದ್ರು ಆಕ್ಷೇಪಣೆ ವ್ಯಕ್ತಪಡಿಸ್ಲಿ ಅವರು, ಅದು ಹೇಳಿ.
ಅಲ್ಲ ಇಲ್ಲ ನಾರಾಯಣ ಸ್ವಾಮಿ ಅವರ
ಪ್ಲೀಸ್,
ನೀವು ಮಾತಾಡ್ಲಿಕ್ಕೆ ಬಿಡಿಲ್ಲ ಹೇಗೆ?
ಆ ಲಿಮಿಟ್ ಒಳಗೆ ಬರ್ಬೇಕಲ್ಲ.
ನೀವು ಮಾತಾಡ್ಲಿಕ್ಕೆ ಬಿಡಲಿಲ್ಲ ಹೇಗೆ?
ನಾನು ನಾನು ಬಹಳ ಸರಳವಾಗಿ
ಈಗ ಆ
ಮಾತಾಡ್ಲಿ ಬಿಡಿ,
ಒಂದು
ಲಿಮಿಟ್ನೊಳಗಡೆ
ಅವ್ರದ್ದು ಏನಿದೆ ಮಂಡಿಸ್ಲಿ,
ಪ್ರಸ್ತಾವನೆ
ಮಾತಾಡಬೇಕು ಅಂತ ಅವ್ರದ್ದು ಸರಿ ಇದೆ, ಅವ್ರು ಮಾತಾಡಿದ್ದಾರೆ.
ಆಮೇಲೆ ಇವ್ರದ್ದು ಆಕ್ಷೇಪಣೆ ಮಾತಾಡ್ಲಿ ಇವರು.
ಈಗ ಅದಾದ ನಂತರ ಮತ್ತೆ ನಿಮಗೆಲ್ಲರಿಗೂ ಮಾತಾಡಲಿಕ್ಕೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ. ಇರ್ಬೇಕಾದ್ರೆ ಅವಾಗ ಮಾತಾಡ್ರಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ಮುಗಿಸ್ಲಿ, ಮುಗಿಸಿ ಪ್ರದೀಪ್ ಅವರು ಸೆಕೆಂಡ್ ಮಾಡಲಿ.
ರಾಜ್ಯಪಾಲ ರಾಜ್ಯಪಾಲರ ಭಾಷಣದ ಬಗ್ಗೆ
ಅಲ್ಲ ಅಲ್ಲ ಆಗಲ್ಲ ಸರ್. ಈಗ
ಸರಿ ಇದೆ,
ಮಾತಾಡಕ್ ಹೇಳಿ.
ಇವರು ಕೃತಜ್ಞತಾ
ಸರಿ ಸರಿ
ರಾಜ್ಯಪಾಲರು ಭಾಷಣಕ್ಕೆ ಬಂದಿಲ್ಲ
ಪೂರ್ವಕವಾದ ವಂದನೆಗಳನ್ನು
ನಾನು
ಅವ್ರು ಇನ್ನುವೆ.
ಭಾಷಣದಲ್ಲಿ ಎರಡೇ ಪದ
ಹೇಳಿದ್ದನ್ನ
ಸಮರ್ಪಿಸಲು ಅಪ್ಪಣೆ
ಹೇಳಿರೋದು,
ಸರಿ ಇದೆ.
ಕೋರುತ್ತೇವೆ ಅನ್ನೋದು
ರಾಜ್ಯಪಾಲರ ಭಾಷಣಕ್ಕೆ ಬಂದಿಲ್ಲ ಅವ್ರು
ಅಧ್ಯಕ್ಷರೇ,
ಸಂಪೂರ್ಣ
ಭಾಷಣ ಎರಡೇ
ಇನ್ನುವೆ.
ರಾಜ್ಯಪಾಲರ ವಿರುದ್ಧನೇ ಮಾತಾಡ್ತಾ ಇದ್ರು.
ಪದ ಹೇಳಿರೋದು, ಅದಕ್ಕೆ ಉತ್ತರ ಕೊಡ್ತಾರೆ.
ಈಗ ಆಯ್ತು ಈ ಅದು ತಾವು ಒಂದು ಸಲಹೆ
ರಾಜ್ಯಪಾಲರ ಕರ್ತವ್ಯದ ಬಗ್ಗೆ,
ಅವ್ರದೇ
ಕೊಟ್ಟಿದ್ದೀರಿ.
ರಾಜ್ಯಪಾಲರ ಅಧಿಕಾರ ನಿಯಮಗಳ ಬಗ್ಗೆ ಮಾತಾಡ್ತಾ ಅವ್ರು ಇನ್ನೂ ಅಷ್ಟೇ.
ಅವ್ರೇನ್ ರೆಸೊಲ್ಯೂಷನ್ ಇಟ್ಟಿದ್ದಾರೆ ಅದನ್ನೇ ನಾನು ಮಾತಾಡ್ತಾ ಇರೋದು.
ಅವರು
ಅವರೇ ಓದಿರೋದು ಅದು.
ಆಯ್ತು,
ಏನಂತ,
ಇನ್ನು ಚರ್ಚೆಗೆ ಬಂದಿಲ್ಲ ಅವರು.
ಈಗ ನಾವು ನಾವು ಅದನ್ನು ಹೇಳಿದ್ದೇವೆ.
ನಾವು ಮಾನ್ಯ ರಾಜ್ಯಪಾಲರವರಿಗೆ ಕೃತಜ್ಞತಾ ಪೂರ್ವಕವಾದ ವಂದನೆಗಳನ್ನು ಸಮರ್ಪಿಸಲು ಅಪ್ಪಣೆ ಕೊಡ್ತೇನೆ, ಅಪ್ಪಣೆ ಕೊಟ್ಟಿದ್ದೀರಾ, ಕೃತಜ್ಞತೆ ಅರ್ಪಿಸ್ಲಿ.
ಆಯ್ತು,
ಅಪ್ಪಣೆ
ಅಲ್ಲ, ನಿಮ್ದೇನ್ ನನ್
ಅದು
ಕೊಟ್ಟಿದ್ದಾರೆ, ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ
ಸಮಸ್ಯೆ ಅರ್ಥ ಆಗ್ತಾ ಇಲ್ಲ, ಕೂತ್ಕೊಳ್ಳಿ ಸ್ವಲ್ಪ
ಸುರೇಶ್ ಕುಮಾರ್ ಅವರು
ಇದ್ದಾರೆ
ಅರ್ಥ ಮಾಡ್ಕೊಳ್ಳಿ.
ಮಾತಾಡಿದ್ದಾರೆ.
ಎಲ್ಲ ಹೇಳ್ಬಿಟ್ಟು ಆಮೇಲೆ ಅವ್ರಿಗೆ ಗೌರವ ಸೂಚಿಸ್ತೀವಿ.
ಸರ್. ಸುರೇಶ್ ಕುಮಾರ್ ಸರ್, ಅಪ್ಪಣೆ
ಈಗ
ಅವ್ರ ನಡವಳಿಕೆ ಎಲ್ಲ ಹೇಳ್ಬಿಟ್ಟು
ಕೊಟ್ಟಿದ್ರೆ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ ಸರ್.
ಇದು ವಾರ್ಮ್ ಅಪ್.
ಆಮೇಲೆ ಅವ್ರಿಗೆ ಕೃತಜ್ಞತಾ ಪೂರ್ವಕವಾಗಿ ಗೌರವ
ಸುರೇಶ್ ಕುಮಾರ್ ಸರ್,
ಏ
ಸೂಚಿಸ್ತೀವಿ.
ಅಪ್ಪಣೆ ತಾವು ಅನುಮತಿ
ಈಗ
ಅಶ್ವಥಣ್ಣ,
ಕೊಟ್ಟಿದ್ದೀರಿ,
ಕೂತ್ಕೊಳ್ರಿ, ಅವ್ರು ಮಾತಾಡ್ತಾರೆ.
ಇದು ವಾರ್ಮ್ ಅಪ್.
ಅದು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ.
ಎಂಡಿಂಗ್ ಅಲ್ಲಿ ಕೃತಜ್ಞತೆ ಸಲ್ಲಿಸ್ತಾರೆ.
ಅಧ್ಯಕ್ಷರೇ, ತಾವೇನು ಅಪ್ಪಣೆ
ಸರ್, ನಾನು
ಪೊನ್ನಣ್ಣವ್ರೆ, ತಾವು ತಾವು
ಕೊಟ್ಟಿದ್ದೀರಿ, ತಮ್ಮ
ಪೊನ್ನಣ್ಣವರು
ಮುಗಿಸ್ಬಿಡಿ ಈಗ.
ಅಪ್ಪಣೆಯಂತೆ ಅವರು ಇವರು ಹೇಳ್ತಾ
ಪೊನ್ನಣ್ಣವರು
ಸುರೇಶ್ ಕುಮಾರ್ ಸರ್,
ಇದ್ದಾರೆ.
ಏನ್ ರೆಸೊಲ್ಯೂಷನ್ ಮಂಡಿ
ತಾವು ಈಗ ಅದು ಮುಗಿಸಿ.
ಇನ್ನು ಸಬ್ಜೆಕ್ಟ್ಗೆ ಬಂದಿಲ್ಲ
ಅದ್ರ ವಿರುದ್ಧ ಅವ್ರು ಮಾತಾಡಕ್ಕಾಗಲ್ಲ,
ಸುರೇಶ್ ಕುಮಾರ್ ಸರ್,
ಇಷ್ಟು ಪ್ರದೀಪ್ ಅವರು ಇದನ್ನು ಮಾಡಲಿ,
ಅದ್ರ ಪರವಾಗಿ ಮಾತಾಡ್ಲಿ.
ಅಧ್ಯಕ್ಷರೇ, ಇನ್ನು ಅವ್ರ ಸಬ್ಜೆಕ್ಟ್ಗೆ ಬಂದಿಲ್ಲ.
ಮಾಡಿದ ಮೇಲೆ ಚರ್ಚೆ ಮಾಡುವಾಗ ಮಾತಾಡ್ರಿ, ನಿಮಗೆ ಅವಕಾಶ
ಆ
ಅಷ್ಟು ಬೇಗ ಇವ್ರ ನಗರ ಇವ್ರದ್ದು.
ಇದೆ.
ಸಾರ್, ಈಗ ಇದು ವಾರ್ಮ್ ಅಪ್, ಲಾಸ್ಟ್ ಅಲ್ಲಿ ಕೃತಜ್ಞತೆ ಸಲ್ಲಿಸ್ತಾರೆ.
ಆಯ್ತು, ಕೂತ್ಕೊಳ್ಳಿ ನಾರಾಯಣ ಆಯ್ತು, ಕೂತ್ಕೊಳ್ರಿ, ಮಾತಾಡ್ತಾರೆ, ಅವ್ರಿಗೆ ಗೊತ್ತಿದೆ ಸರ್.
ಇದು ವಾರ್ಮ್ ಅಪ್.
ಮಾನ್ಯ ಅಧ್ಯಕ್ಷರೇ,
ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ನಾರಾಯಣ ಸ್ವಾಮಿ,
ಸಭಾಧ್ಯಕ್ಷರೇ, ಅದು ಬಹಳ ಸ್ಪಷ್ಟವಾಗಿ ಹೇಳಿ, ರೂಲಿಂಗ್ ಕೊಡಿ.
ಮಾನ್ಯ ಅಧ್ಯಕ್ಷರೇ, ಈಗ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಉತ್ತರ ಕೊಟ್ಬಿಡ್ತೀನಿ ನಾನು.
ಈಗ ತಾವು ಮಾತನಾಡಿ ಇದನ್ನು ಮಾಡಿದ್ದೀರಿ.
ಬಹುಶಃ ಸುರೇಶ್ ಕುಮಾರ್ ಅವರು ನಾನು ಹೇಳಿದ ಇಷ್ಟೊತ್ತು ಹೇಳಿದ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅನ್ಸ್ತದೆ ನನಗೆ.
ಈಗ ತಾವು ಅದನ್ನು ಮುಗಿಸಿ. ಈಗ ಅವ್ರು ಸ
ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಬ್ಬ ರಾಜ್ಯಪಾಲ ವ್ಯಕ್ತಿ ಅಲ್ಲ, ಯಾರೇ ಇರ್ಬೋದು ರಾಜ್ಯಪಾಲರು, ಅವ್ರ ವ್ಯಕ್ತಿ ಅಲ್ಲ, is the constitution head. ಅವ್ರ ಮೇಲೆ ಒಂದು ಜವಾಬ್ದಾರಿ ಇದೆ. ಅವ್ರು ಯಾವ ರೀತಿ ನಡ್ಕೋಬೇಕು ಅಂತ ಸಂವಿಧಾನ ಹೇಳಿದೆ. ಅವ್ರು ಯಾವ ರೀತಿ ನಡ್ಕೋಬೇಕು, ಯಾಕೆ ನಡ್ಕೋಬೇಕು, ಅವ್ರ ಕಾರ್ಯವ್ಯಾಪ್ತಿ ಏನು ಅಂತೇಳಿ ಸಂವಿಧಾನವನ್ನ ನಮಗೆ ಕೊಟ್ಟಂತ, ರಚನೆ ಮಾಡಿಕೊಟ್ಟಂತ ಮಹಾನ್ ಚೇತನರು ಹೇಳಿದ್ದಾರೆ.
ತಾವು ತಾವೆಲ್ಲ ಹೇಳಿದ್ದೀರಿ ಅದನ್ನ.
ಅದರಿಂದ ನಾನೇನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ರಾಷ್ಟ್ರ ಅಲ್ಲ, ಒಂದ್ ನಿಮಿಷ ಕೇಳಿ, ರಾಜ್ಯಪಾಲರ ಭಾಷಣ
ತಾವು ಮೊದಲನೇದಾಗಿ
ಸುರೇಶ್ ಕುಮಾರ್
ಏನಿದೆಯಲ್ಲ,
ಪ್ರಾರಂಭ ಮಾಡುವಾಗ ಎಲ್ಲವನ್ನು
ಸರ್, ದಯವಿಟ್ಟು ಮಾತಾಡ್ಲಿಕ್ಕೆ ಬಿಡಿ sir,
ರಾಜ್ಯಪಾಲರ ಭಾಷಣ
ಹೇಳಿದ್ದೀರಿ,
please.
ಒಂದ್ ನಿಮಿಷ ಕೇಳಿ ಸರ್,
ತಾವು ಅದನ್ನ ಹೇಳಿದ್ದೀರಿ.
Suresh Kumar sir, sir ಮಾತಾಡ್ಲಿಕ್ಕೆ ಹೇಳಿ ಸರ್ ಅವ್ರಿಗೆ.
ಕೇಳಿದ್ರಲ್ವಾ ಗೊತ್ತಾಗೋದು
ಸಮರ್ಪಿಸಲು
ಅಲ್ಲ ಅಲ್ಲ ನಾರಾಯಣ
ಏನ್ ಮಾತಾಡ್ಲಿಕ್ಕೆ
ಅಪ್ಪಣೆ ಕೊಡ್ತೇನೆ ಅಂತ
ಸ್ವಾಮಿ,
ಬಿಡ್ತೀರ ಹೇಗೆ?
ಹೇಳ್ಬೇಕಾಗಿತ್ತು.
ಈಗ ಪೊನ್ನಣ್ಣವರು ಇದೆಲ್ಲವನ್ನ ಮಾತಾಡಿದ್ದಾರೆ.
ದಯವಿಟ್ಟು ಮಾತಾಡ್ಲಿಕ್ಕೆ ಬಿಡಿ ಸರ್ ಅವ್ರಿಗೆ.
ಪೊನ್ನಣ್ಣವರು ತಮ್ಮ ಮಾತಿನಲ್ಲಿ ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ.
ನೋಡಿ
ಈಗ ಅವ್ರದ್ದು ಮುಗಿಸ್ಬಿಟ್ಟ ಮೇಲೆ ಮತ್ತೆ ಮಾತಾಡಲಿ.
ಇನ್ನು ಹೇಳ್ತಾ ಇದ್ದಾರೆ ಸರ್, ಹೇಳಿಲ್ಲ ಪೂರ್ತಿ ಅವರು.
ಸರ್, ಇದು ವಾರ್ಮ್ ಅಪ್
ಹೇಳಲಿಕ್ಕೆ ಬಿಡಕ್ಕೆ ಹೇಳಿ,
ಈಗ
ಅಂತ ಹೇಳ್ತಾ ಇದೀವಲ್ಲ.
ದಯಮಾಡಿ ಹೇಳಲಿಕ್ಕೆ ಬಿಡಕ್ಕೆ ಹೇಳಿ.
ಈಗ ಅವರು ಪ್ರಾರಂಭ ಮಾಡಿದ್ದಾರೆ, ಇಲ್ಲ ಅವ್ರು ಅದಕ್ಕೆ ಅಡ್ಡಿಪಡಿಸಿಲ್ಲ, ಇದರಲ್ಲಿ ಮಾತಾಡ್ರಿ ಅಂತ ಹೇಳಿದ್ದಾರೆ ಅಷ್ಟೇ.
ಅಧ್ಯಕ್ಷರೇ, ನಾವು ವೆಸ್ಟ್ ಮಿನಿಸ್ಟರ್ ಸಿಸ್ಟಮ್ನ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. We have adopted the Westminster system.
okay,
ದಯಪಾಲಿಸಿ ಇದೆಲ್ಲ ಅವರು ಕೊಟ್ಟಿರುವಂತ ಭಾಷಣೆ ಭಾಷೆ. ಅದರಿಂದ ಇದು ಒಂದು ಸದನದಲ್ಲಿ ಬಳಸುವಂತ ಭಾಷೆ. ನಾನೇನು ಹೇಳ್ತಾ ಇರೋದು ಅಂತ ಹೇಳಿದ್ರೆ, ರಾಜ್ಯಪಾಲರ ಭಾಷಣ ಏನಿದೆಯಲ್ಲ ಅದು ನಮ್ಮ ಸಂಪುಟ ಸಭೆಯ ನಿರ್ಧಾರದಂತೆ ಮತ್ತು ಅವರ ಕೊಟ್ಟಂತ ಸಲಹೆ ಸೂಚನೆಗಳಂತೆಯೇ ಅವ್ರು ಓದಬೇಕು.
ನಡೀಬೇಕು.
ಅದನ್ನ ಅವ್ರು ಓದಲಿಲ್ಲ.
ಹೌದು,
ಅದರಿಂದ ರಾಜ್ಯ, ಅದರ ಅರ್ಥ ನಾನು ಆ ಭಾಷಣಕ್ಕೆ ವಂದನೆ ಅರ್ಪಿಸ್ತಾ ಇಲ್ಲ ಅಂತಲ್ಲ, ಅವ್ರು ಓದ್ಲಿಲ್ಲ, ಇದು ನಿಜ ಅಲ್ವಾ?
ಓದಿಲ್ಲ.
ಯಾ ಓದ್ಲೇಬೇಕಲ್ಲ ಅವರು, ಅದನ್ನ ಹೇಳ್ತಾ ಇದ್ದೀನಿ ನಾನು. ಓದ್ಲೇಬೇಕು ಅಂತೇಳಿ ಸಂವಿಧಾನ ಹೇಳ್ತದೆ, ಅವ್ರು ಓದ್ಲಿಲ್ಲ, ಅದನ್ನ ಹೇಳ್ತಾ ಇದ್ದೀನಿ ಅಷ್ಟೇ ನಾನು.
ಅದನ್ನ ಅದು
ಆದ್ರಿಂದ ಒಂದ್ ನಿಮಿಷ ಹೇಳ್ತೀನಿ.
ತಾವು
ಎಷ್ಟ್
ಅದರಿಂದ
ಅಲ್ಲ, ಅದು ಹೇಳಿದ್ರಿ.
ಎಷ್ಟು ಓದಿರ್ರಿ? ಮೂರ್ ಪದನ?
ಅಲ್ಲ, ಅವ್ರು
ಏ ಪೂರ್ಣ ಓದ್ಬೇಕ್ರಿ,
ಈಗ ಸುರೇಶ್ ಕುಮಾರ್ ಅವರು,
ಎಲ್ಲಿ ಹೋದ್ರೆ
ಏ ಪೂರ್ಣ ಓದ್ಬೇಕು.
ಜೈ ಸಂವಿಧಾನ ಅಂತಾನು ಹೇಳುವಷ್ಟು ಕನಿಷ್ಠ
ಚನ್ನಬಸಪ್ಪನವರೇ, ಸುರೇಶ್ ಕುಮಾರ್
ಏನ್ ಸರ್ಕಾರ ಸಂಪುಟ
ಎಂ
ಸುರೇಶ್ ಕುಮಾರ್ ಅವರು ಅದನ್ನೇ ಹೇಳಿದ್ದಾರೆ.
ಸಭೆ ನಿರ್ಣಯ ಮಾಡಿಕೊಟ್ಟಿರುತ್ತೆ, ಅದನ್ನು ಪೂರ್ಣ ಓದ್ಬೇಕು,
ಸಂವಿಧಾನ ಅಂತಾನೆ ಹೇಳಿದ್ದಾರೆ.
ನೀವು ಹೇಳೋ ಮಾತನ್ನ ಸುರೇಶ್ ಕುಮಾರ್ ಅವರು ಹೇಳಿದ್ದಾರೆ.
ಏ ಮಾತಾಡಕ್ ಬಿಡ್ರಿ ಸ್ವಾಮಿ ಅವ್ರೆ.
ಪೂರ್ಣ ಓದ್ಬೇಕ್ರಿ.
ಆಯ್ತು, ಸುರೇ ಈಗ ಸುರೇಶ್ ಕುಮಾರ್ ಅವರು ಅದನ್ನ ಹೇಳಿದ್ದಾರೆ, ನಾವು ಅದನ್ನೇ ಹೇಳಿದ್ದೇವೆ.
ಕಾನ್ಸ್ಟಿಟ್ಯೂಷನ್ ಪ್ರಕಾರ, ಸಂವಿಧಾನದ ಪ್ರಕಾರ ಪೂರ್ಣ ಓದ್ಬೇಕು.
ಆಯ್ತು ಬಿಡಿ, ಕುತ್ಕೊಳ್ರಿ ಕುತ್ಕೊಳ್ರಿ.
ಇದು ಅವಮರ್ಯಾದೆ ಮಾಡಿರ್ತಕ್ಕಂಥದ್ದು.
ಅವರ
ಇದು
ಆಯ್ತು ಆಯ್ತು ಆಯ್ತು.
ಹೌದ್ರಿ,
ಅವರ ಅವರ ಅವ್ರ ಭಾಷಣ ಅಲ್ಲ.
ನೀವು
ಸಭಾಧ್ಯಕ್ಷರೇ, ಅವತ್ತು ಓದಿದ್ದಾರೆ, ಓದಿದ್ದಾರೆ, ನೀವು ಇದ್ರೆ ಅವತ್ತು ಓದಿದ್ದಾರೆ, ನೀವಿದ್ರಲ್ಲ ಮತ್ತ
ಓದಿಲ್ಲ ಅಂತ ಅವ್ರು ಹೇಳ್ತಾ ಇರೋದು. ನಿಮಗೂ ಗೊತ್ತು, ನನಗೂ ಗೊತ್ತು, ಓದಿಲ್ಲ ಅಂತ ಅವ್ರು ಹೇಳ್ತಾ ಇರೋದು.
ರೇ ಒಂದ್ ನಿಮಿಷ ರೇ, ಕಾನೂನಲ್ಲಿ ಏನಿದೆ ಅದನ್ನ ಹೇಳ್ತಾರೆ ತಿಳ್ಕೊಳ್ರಿ.
ಒಂದೇ ನಿಮಿಷ,
ಅದನ್ನ ಅವ್ರು ಹೇಳಿದ್ದಾರೆ, ಅದನ್ನ ಅವ್ರು ಹೇಳಿದ್ದಾರೆ.
ಒಂದೇ ಒಂದೇ ನಿಮಿಷ ಅಧ್ಯಕ್ಷರೇ.
ಬರ್ರಿ ಬರ್ರಿ, ಹೇಳಿ.
ಈಗ ನಾವು ಪೊನ್ನಣ್ಣ ಅವ್ರಿಗೆ ಮಾತಾಡ್ಲಿ ಅಂತ ನಾವು ಒಪ್ಕೊಂಡಿದ್ದೀರಿ, ಪೊನ್ನಣ್ಣ ಅವರು ಮಾತಾಡ್ತಾ ಇದ್ದಾರೆ. ಈಗ ಸುರೇಶ್ ಕುಮಾರ್ ಅವರು ಪೊನ್ನಣ್ಣ ಅವ್ರು ಮಾತಾಡಬಾರ್ದು ಅಂತ ಎಲ್ಲೂ ರೈಸ್ ಮಾಡಿಲ್ಲ ಅಧ್ಯಕ್ಷರೇ. ಪೊನ್ನಣ್ಣ ಅವ್ರಿಗೆ ರೈಸ್ ಮಾಡ್ತಾ ಇರೋದು ಅವರು ರಾಜ್ಯಪಾಲರಿಗೆ ವಂದನಾ ನಿರ್ಣಯ ಮಾಡಬೇಕಾದ್ರೆ ಅದ್ರದ್ದು ಏನ್ ಕಂಟೆಂಟ್ ಇದೆ ಅದ್ರ ಮೇಲೆ ಮಾಡಬೇಕು. ಅದು ಬಿಟ್ಬಿಟ್ಟು ರಾಜ್ಯಪಾಲರು ಓದಿಲ್ಲ ಅಂತ, ಓದಿಲ್ಲ ಅಂದ್ಮೇಲೆ ನೀವು ಯಾಕೆ ಅದಕ್ಕೆ ವಂದನಾ ನಿರ್ಣಯ ಮಾಡ್ತೀರಾ? ನೀವು ಮಾಡಬೇಡಿ, ಓದ ಇಲ್ಲಲ್ಲ ಅವರು, ಬಿಟ್ಬಿಡಿ.
ಯಾಕೆ ಅಂತ ಹೇಳ್ತೀನಿ ಸರ್, ಒಂದ್ ನಿಮಿಷ ಕೇಳಿದ್ರೆ ಹೇಳ್ತೀನಿ ಯಾಕೆ ಅಂತ.
ಅವ್ರು ಓದಿಲ್ಲ
ಅಲ್ಲ ಕೇಳಕ್ ಬಿಡ್ಬೇಕಲ್ಲ
ಅಸೆಂಬ್ಲಿಯಲ್ಲಿ ಮಂಡನೆ ಆಗಿದೆಯಲ್ಲ,
ಅದಕ್ಕೆ ಬಿಟ್ಬಿಡಿ.
ಸರ್, ಯಾಕೆ ಅಂತ ಹೇಳ್ತಾರೆ ಕೇಳಿ,
ಅಸೆಂಬ್ಲಿಯಲ್ಲಿ ಮಂಡನೆ ಆಗಿದೆ ಅದು.
ಮತ್ತೆ ಹೇಳಿ
ಆ ವಿಚಾರ
ಯಾಕೆ ಅಂತ ಹೇಳ್ತಾರೆ
ಮಂಡನೆ.
ಅಸೆಂಬ್ಲಿಯಲ್ಲಿ ಮಂಡನೆ
ಕೇಳಿ.
ಈಗ
ವಿರೋಧ ಪಕ್ಷದ ನಾಯಕರೇ,
ಆಗಿದೆ, ಅದ್ರ ಬಗ್ಗೆ ಚರ್ಚೆ.
ಏ
ಹಾ, ಅವ್ರು
ವಿರೋಧ ಪಕ್ಷದ ನಾಯಕರೇ,
ಹಿಂದೆ
ಯಾಕೆ
ಓದ್ತಿದ್ರೇನಂತೆ ಚರ್ಚೆ,
ಭರದ್ವಾಜ್ ಅವರು ಇದ್ರಲ್ಲ, ಓದಿದ್ರ?
ವಿರೋಧ ಪಕ್ಷ ನಾಯಕರೇ
ರಾಜ್ಯಪಾಲರ ಕೈಲಿ ಭಾಷಣ ಮಾಡಕ್ಕೂ
ಮಂಡನೆ ಆಗಿಲ್ವಾ?
ಯಾಕೆ ಅಂತ ಹೇಳ್ತಾರೆ ಕೇಳಿ,
ಬಿಡ್ಲಿಲ್ಲ ನೀವು.
ಭರದ್ವಾಜ್ ಓದಿದ್ರ?
ರಾಜ್ಯಪಾಲರು ಭಾಷಣ ಮಾಡಬೇಡಿ ಅಂತ ಹೇಳ್ಕೊಟ್ಟವ್ರು ನೀವು.
ಯಾಕೆ ಅಂತ ಹೇಳ್ತಾರೆ ಕೇಳಿ.
ಅಲ್ಲಪ್ಪ, ನಿಮ್ ಗವರ್ನರ್ ಓದಿದ್ರ?
ಅವ್ರು ಏನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ರು, ಅದನ್ನ ಕೇಳಕ್ಕೂ ತಯಾರಿಲ್ಲ ನೀವು.
ಖುರ್ಷಿದ್ ಆಲಂ ಖಾನ್ ಓದಿದ್ರ?
ಮಾಡಬೇಡ ಅಂತ ಓಡಿಸ್ಬಿಟ್ರಿ.
ಸರಿ ಆಯ್ತು, ನೀವು ಭರದ್ವಾಜನ್ ಓಡಿಸಿಲ್ವಾ?
ಅವಾಗ ಓಡಿಸಿದ್ರಿ, ಅವಾಗ ಹೋಗು ಹೋಗು ಮಾಡಬೇಡ ನೀನ್ ಭಾಷಣ ಅಂತ.
ಆಯ್ತಪ್ಪ ಬಾಲಕೃಷ್ಣ,
ಈಗ ಅವ್ರು ಯಾಕೆ ಮಾಡ್ಬೇಕು, ರಾಜ್ಯಪಾಲರ ಪಾತ್ರ ಏನು ಅಂತ ಹೇಳಿ ಬೆಳಕು ಚೆಲ್ತಾವ್ರೆ.
ಹಾ, ಅವ್ರು ಯಾಕೆ ಅದನ್ನ ಕೇಳ್ಬೇಕು ಅಂದ್ರೆ
ಏ ರಾಜ್ಯಪಾಲರೆಲ್ಲ ಆರಾಮಾಗಿದ್ದಾರೆ ಇಲ್ಲಿ
ಸ್ವಲ್ಪ ಕೇಳಿ, ದಯಮಾಡಿ
ಕಾನ್ಸ್ಟಿಟ್ಯೂಷನ್ ಅಲ್ಲಿ ಐತೆ,
ಕೇಳಿ ನೀವು ಸ್ವಲ್ಪ.
ಆಯ್ತು.
ಕೇಳ್ತಾವ್ರೆ.
ಕೇಳ್ಬೇಕು ನೀವು ದಯಮಾಡಿ.
ಈಗ
ಸಂವಿಧಾನದಲ್ಲಿದೆ, ಕೇಳ್ತಾವ್ರೆ.
ಈಗ ಅಧ್ಯಕ್ಷ ಒಂದ್ ಮಾತು ಹೇಳಿದ್ರು,
ಅಧ್ಯಕ್ಷರೇ,
ಅವ್ರು ಟಿವಿ ನೋಡ್ತಾವ್ರಂತೆ, ಪೊನ್ನಣ್ಣ ಚೆನ್ನಾಗ್ ಮಾತಾಡ್ತಾವ್ರೆ ಅಂತ ಹೇಳಿದ್ದಾರೆ ರಾಜ್ಯಪಾಲರು.
ಅಧ್ಯಕ್ಷ ಒಂದ್ ಮಾತು ಹೇಳಿದ್ರು,
ಮಾಡಿದ್ದಾರೆ, ಹೇಳ್ತಾ ಇದ್ದಾರೆ, ಹೇಳಕ್ ಅವಕಾಶ ಕೊಡಿ ಅಧ್ಯಕ್ಷರೇ.
ರಾಜ್ಯಪಾಲರು ಓದಿದಾರ ಇಲ್ಲ?
ಹಾ, ಅವರು ಯಾರೇ ಆಗ್ಲಿ, ಈ ದೇಶದ ಪ್ರಧಾನಮಂತ್ರಿ ಆದ್ರೂ ತಪ್ಪು ಮಾಡೋದನ್ನ ಕೇಳೋದಕ್ಕೆ
ಓದಿಲ್ಲ ಅಂದ್ರೆ ಯಾಕೆ ಮಾತಾಡ್ತಾರೆ ಅವರು?
ನೋಡಿ ಅಲ್ಲ,
ಪ್ರತಿಯೊಬ್ಬರಿಗೂ ಹಕ್ಕಿದೆ
ಈಗ ಪ್ರತಿ ಈಗ
ಆಯ್ತು ಒಂದ್ ಸೆಕೆಂಡ್
ಅನ್ಪಾರ್ಲಿಮೆಂಟರಿ ವರ್ಡ್ ಬಿಟ್ಟು ಎಲ್ಲಾನು ಮಾತಾಡ್ಬೋದು ಅಂತ ಹೇಳಿದ್ದಾರೆ ಅವರು ಅಧ್ಯಕ್ಷರು.
ಕಾನ್ಸ್ಟಿಟ್ಯೂಷನ್ ಅಲ್ಲಿ.
ಆಯ್ತು ಬಾಲಕೃಷ್ಣ ಅವರೇ, ಶಿವಲಿಂಗ ಅವರು ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಇವಾಗ ಮಾತಾಡಕ್ಕೆ ಇವ್ರು ಕೇಳೋದಕ್ಕೆ ತಯಾರಿಲ್ಲ ಅಂತ ಕಂಡ್ರೆ
ಅಲ್ಲ ಅಲ್ಲಲ್ಲ
ರವಿ ಅವರೇ ಒಂದು ಒಂದ್ ಸೆಕೆಂಡ್, ಪೊನ್ನ ಒಂದ್
ಕಾನೂನಲ್ಲಿ
ಇದು ನೋಡಿ,
ಸೆಕೆಂಡ್.
ಯಾವುದು ಕೂಡ ಕಾನೂನಿನ ಹೊರ ವ್ಯಾಪ್ತಿಯಿಂದ ಹೊರಗಡೆ ಯಾವ್ದು ಹೇಳಿಲ್ಲ.
ಈಗ ಮತ್ತೊಬ್ಬ ಸದಸ್ಯರಿಗೆ ಅವಮರ್ಯಾದೆ ಮಾಡಿದಂಗಾಗುತ್ತೆ ಇದು.
ಆಯ್ತು, ಎಲ್ಲ ನೀವು ಮರ್ಯಾದೆ ಇದ್ದವರೇ ಮತ್ತೆ ಮರ್ಯಾದೆ ಕೊಡುವವರೇ, ದಯವಿಟ್ಟು ಕೂತ್ಕೊಳ್ಳಿ ಎಲ್ಲ.
ಅವ್ರ ಹಕ್ಕಿಗೆ ಭಂಗ ಬರಂಗ್ ಮಾಡಂಗಾಗತ್ತೆ, ಮಾಡಬಾರ್ದು.
ಆಯ್ತು ಆಯ್ತಪ್ಪ, ಕೂತ್ಕೊಳ್ಳಿ ಅವರೇ.
ಅವ್ರು ಮಾತಾಡ್ಬೇಕು. ಅವ್ರು ಏನಾರ ತಪ್ಪು ಮಾತಾಡಿದ್ರೆ ನೀವು ಅವ್ರ ಮೇಲೆ ಕ್ರಮ ತಗೊಳ್ಳಿ. ಅವ್ರು ಕರೆಕ್ಟ್ ಮಾತಾಡ್ತಾ ಇದಾರೆ, ಅವರು ಲಾಯರು, ಕಾನ್ಸ್ಟಿಟ್ಯೂಷನ್ ಮಾತಾಡ್ತಾ ಇದ್ದಾರೆ.
ಶಿವಲಿಂಗ ಅವ್ರೆ ನೀವು ಕೂತ್ಕೊಳ್ಳಿ, ಪ್ರತಿಪಕ್ಷ ನಾಯಕರು ಮಾತಾಡ್ಲಿ. ಆಯ್ತು ಒಂದ್ ಸೆಕೆಂಡ್. ಆಯ್ತು, ನೀವು ನೀವು ಕೂತ್ಕೊಳ್ಳಿ.
ಹಾ
ನಿಮ್ಗೆ ನೀವು ಯಾಕೆ ಚರ್ಚೆ ಮಾಡ್ತೀರಿ? ಆಯ್ತು, ನೀವ್ ಹೇಳಿ ಈಗ, ನೀವ್ ಹೇಳಿ, ನೀವ್ ಹೇಳಿ,
ಏ ಯಾರಿಗೆ ಅವಮಾನ ಮಾಡ್ತಾರೆ, ನೀವು ಅವಮಾನ ಮಾಡ್ತಾರೆ ಅಂತ ಕೇಳ್ರಿ.
ಅಪಮಾನ ಮಾಡಿದ್ರೆ ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯಕ್ಕೆ ಅಪಮಾನ ಮಾಡಿದ್ರೆ ಹಾಕಿ ಕೇಸ.
ನೀವ್ ಎದ್ದಿ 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 ರಾಜ್ಯಪಾಲರಿಗೆ ಅವಮಾನ ಮಾಡ್ತಾ ಇರೋದು, ನೀವ್ ಎದ್ದಿ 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 ರಾಜ್ಯಪಾಲರಿಗೆ ಅವಮಾನ ಮಾಡ್ತಾ ಇರೋದು.
ಏನು ಅವಮರ್ಯಾದಿನ ಅದು?
ಅವ್ರಿಗೆ ಮಾತಾಡಕ್ ಬಿಡ್ತಾರ ನೀವು?
ನೀವು ಮಾತಾಡಿ.
ನೀವ್ ಎದ್ದು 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 ರಾಜ್ಯಪಾಲರಿಗೆ ಅವಮಾನ ಮಾಡ್ತಾ ಇದ್ರಿ.
ಅವರು ಅವರು ಈ ಸದನಕ್ಕೆ ಅವಮರ್ಯಾದೆ, ರಾಜ್ಯದ ಜನಕ್ಕೆ ಅವಮರ್ಯಾದೆ ಮಾಡ್ಯಾರೆ.
ನೀವ್ ಯಾಕೆ ಮಾತಾಡ್ದಲ್ಲ? ಕೂತ್ಕೊಳ್ಳಿ ಅಲ್ಲ.
ಹಾ,
ನೀವ್ ಕೂರ್ರಿ.
ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ ಅಮ್ಮ.
ರಾಜ್ಯಕ್ಕೆ ಅವಮರ್ಯಾದೆ ಮಾಡಿದ್ದಾರೆ. ಹಾ, ರಾಜ್ಯದ ಜನ
ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಶಿವಲಿಂಗ ಅವ್ರೆ, ಕೋನರೆಡ್ಡಿ ಅವ್ರು, ನಾರಾಯಣ ಸ್ವಾಮಿ ಕೂತ್ಕೊಳ್ಳಿ.
ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ, ತಗೊಳ್ಳಿ ಕಾನ್ಸ್ಟಿಟ್ಯೂಷನ್.
ಮತ್ತೆ ಹೇಳಿ ವಿಷಯ ಹೇಳಿ, ಏನೋ ಇದ್ರೆ ಹೇಳಿ. ಏ ಕೂತ್ಕೊಳ್ಳಪ್ಪ ನೀನು, ಸುಮ್ಮನೆ ಬುದ್ಧಿ ನಿಮ್ಗೆ ಯಾಕೆ ಕೂತ್ಕೊಳ್ಳಿ.
ಅಧ್ಯಕ್ಷ
ಅಧ್ಯಕ್ಷ, ನೂರ್
ಅಧ್ಯಕ್ಷರೇ,
ಅವ್ರು ಎರಡು ನಿಮಿಷ ಮಾತಾಡ್ಲಿಕ್ಕೆ.
ಒನ್ ಸೆವೆಂಟಿ ಫೈವ್
ಅದೇ
ಓದೋರ್
ಕೊಡ್ಲಿಲ್ಲ ಹೇಗೆ ಅಧ್ಯಕ್ಷ
ಅಧ್ಯಕ್ಷರೇ,
ಬಿಟ್ರೆ ಎಲ್ಲೂ ಇಲ್ಲ.
ಅವ್ರಿಗೆ?
ಕೃಷ್ಣ ಕೂತ್ಕೊಳ್ಳಿ, ಕೃಷ್ಣ
ಒಂದೇ
ಮಾನ್ಯ ಅಧ್ಯಕ್ಷರೇ,
ನೋಡಿ, ಎಲ್ಲ ಬುದ್ಧಿ ಹೇಳುವರು ಇದ್ದೀರಿ ಇಲ್ಲಿ. ಆಯ್ತು,
ಅಧ್ಯಕ್ಷರೇ, ಈಗ ತಮ್ಮ ಹತ್ರನೂ ನಾವು ಹೇಳಿದಿರಿ, ಅವ್ರು ಮಾತಾಡ್ಲಿ, ಅದರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ, ಅವ್ರ ಅನುಮೋದನೆನೂ ಮಾಡ್ಲಿ, ಪ್ರದೀಪ್ ಈಶ್ವರ್ ಅವರು ಅನುಮೋದನೆ ಮಾಡ್ತಾರೆ, ನಾವು ಒಪ್ಕೊಂಡಿದ್ದೀರಿ.
ಮುಂದುವರ್ ಮುಂದುವರಿಸ್ತೀನಿ ಈಗ.
ನಾನು ಇಲ್ಲಿ ಬಾ ಮಾತಾಡ್ಬೇಕಾದ್ರೆ ಹೇಳಿದೆ. ಇಲ್ಲಿ ಪ್ರಶ್ನೆ ಪೊನ್ನಣ್ಣ ಅವರು ಏನ್ ಮಾತಾಡ್ ಯಾವ ದಾಟಿಯಲ್ಲಿ ಮಾತಾಡ್ಬೇಕು ಏನು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಇಲ್ಲ ಅಂತ ಅನ್ಸುತ್ತೆ ಅವ್ರಿಗೆ. ಈಗ ಅವ್ರು ಹೇಳ್ತಾ ಇದ್ದಾರೆ ರಾಜ್ಯಪಾಲರು ಇಲ್ಲಿ ಬಂದು ಭಾಷಣನೇ ಮಾಡಿಲ್ಲ, ತಪ್ಪು, ಅವ್ರು ಸರಿ ಮಾಡಿಲ್ಲ, ಓದ್ಬೇಕಾಗಿತ್ತು, ಎಲ್ಲ ಪಾಠ ಮಾಡ್ತಾರೆ. ನಿಜ, ನಾನೇನು ಅದಕ್ಕೇನು ಅಬ್ಜೆಕ್ಷನ್ ಮಾಡಲ್ಲ, ನೀವೇನು ಹೇಳಿದ್ರೆ ಅದಕ್ಕೇನು ಅಬ್ಜೆಕ್ಷನ್ ಮಾಡಲ್ಲ. ಇದೇನು ಇವತ್ತೇನೋ ಹೊಸ್ದಾಗಿ ಏನಾಗಿದೆಯಾ? ಇವಾಗ ಹೊಸ್ದಾಗಿದ್ರೆ ಪರವಾಗಿಲ್ಲ, ಈ ಇಪ್ಪತ್ತ ಆರನೇ ಇಸ್ವಿಯಲ್ಲಿ ಆಗಿದ್ರೆ ಪರವಾಗಿಲ್ಲ. ಹಿಂದೆ ಖುರ್ಷೀದ್ ಆಲಂ ಖಾನ್ ಅವರು ಇದ್ರು, ಅವರು ಲೇ ಮಾಡಿಬಿಟ್ಟು ಹೊಟ್ಟೋದ್ರು.
ಕೂತ್ಕೊಂಡು ಮಾತಾಡಬೇಡಿ ಅವರು.
ಅವಾಗ ನಾವು ಕಾಂಗ್ರೆಸ್ ಅವ್ರು ಹೇಳ್ಕೊಟ್ರು ಅಂತ ಹೇಳಿದ್ರ, ಇಲ್ಲ ನಾವು ಖುರ್ಷೀದ್ ಆಲಂ ಖಾನ್ ಓಡಿ ಹೋದರು, ಓಡಿ ನಾವೇನು ಹೇಳಿಲ್ಲ.
ಓಕೆ,
ಆಮೇಲೆ ಭರದ್ವಾಜ್ ಅವರು ನನ್ನ ಪ್ರಕಾರ ಮೂರ್ ಬಾರಿ ಮೂರ್ ಬಾರಿ ಭರದ್ವಾಜ್ ಅವರು ಯಡಿಯೂರಪ್ಪನವರು ಇದ್ದಾಗ ಎಲ್ಲ ಮೂರ್ ಬಾರಿ ಅದು ಲೇ ಮಾಡಿಬಿಟ್ಟು ಸೀದಾ ಇಳಿದು ಹೊಟ್ಟೋಗ್ಬಿಟ್ರು. ಅವಾಗ ಯಾವ ಕಾನೂನಿತ್ತು? ಅದೇ ಅದೇ ಸಂವಿಧಾನ ಇವಾಗೂ ಇರೋದು, ಅದೇ ವಿಧಾನಸಭೆ ಇವಾಗೂ ಇರೋದು, ಅದೇ ಚೇರೆ ಇರೋದು, ಅದೇ ಎಲ್ಲ ಇರೋ ಅಂಥದ್ದು. ಅವಾಗ ಮಾತಾಡಲ್ಲ. ಈಗ ನಮಗೆ ಕಾನೂನು ಹೇಳ್ಕೊಡ್ತಾರೆ, ಹಿಂಗ್ ಕಾನೂನು ಇರ್ಬೇಕು, ರಾಜ್ಯಪಾಲರು ಹಿಂಗ್ ನಡ್ಕೊಬೇಕು ಅಂತ. ಅವಾಗ ನೀವು ನಿಮ್ದೇ ಕೇಂದ್ರ ಸರ್ಕಾರ ಇತ್ತು, ಅವಾಗ ಕಾನೂನು ಹೇಳ್ಕೊಡ್ಬೇಕಾಯ್ತು ನಿಮ್ಮ ಕಾನೂನುಗಳೆಲ್ಲ ರಾಜ್ಯಪಾಲರಿಗೆ ಹೋಗಿ.
ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ
ಅಲ್ಲೇ ಕೂತಿರ್ತಾ ಇದ್ರಿ. ರಾಜ್ಭ ರಾಜಭವನ ಹೋಗಿ ಕಾಂಗ್ರೆಸ್ ಆಗ್ಬಿಟ್ಟಿತ್ತು ಅವಾಗ, ಕಾಂಗ್ರೆಸ್ ಆಫೀಸ್ ತರ ಇತ್ತು ರಾಜಭವನ.
ಮಾನ್ಯ ಅಧ್ಯಕ್ಷರೇ. ಸರ್ ಕೂರಿ ಸರ್, ಮಾತಾಡಕ್ ಬಿಡಿ, ನೀವು ಯಾಕೆ ಹಿಂಗ್ ಮಾಡ್ತೀರಾ ಸರ್?
ಅವಾಗ ಕಾನೂನು ಬೇರೆ ಇತ್ತ, ಇವಾಗ ಬೇರೆ ಕಾನೂನು ಬಂದಿದ್ಯಾ?
ಸಾರ್, ವಿರೋಧ ಪಕ್ಷ ನಾಯಕರು ದಯವಿಟ್ಟು
ಈಗ
ಹೊಸ ಕಾನೂನು ಬಂದಿದ್ರೆ ಹೇಳಿ,
ಮಾತಾಡಕ್ ಬಿಡಿ, ಕೇಳಿ.
ಮಾತಾಡಕ್ ಕೊಡಿ ಸಭಾಧ್ಯಕ್ಷ.
ನಾವು ಗೌರವ
ನೀವು
ಆಯ್ತು, ಹೇಳ್ಬೇಡಿ.
ಸಲ್ಲಿಸೋದು, ಅದ್ರ ಬಗ್ಗೆ ಏನ್ ಬೇಕೋ ಮಾತಾಡ್ಲಿ.
ಸರ್
ರಾಜ್ಯಪಾಲರ ಬಗ್ಗೆ ಯಾಕೆ ಮಾತಾಡ್ತಾರೆ? ಸರ್ಕಾರ ಏನೇನ್ ಒಳ್ಳೆ ಕೆಲಸ ಮಾಡಿದೆ ಅಂತ ರಾಜ್ಯಪಾಲರು ಹೇಳಿದ್ದಾರೆ.
ರಾಜ್ಯಪಾಲರ ವೈಯಕ್ತಿಕ ಹೇಳ್ತಲ್ಲ, ಸಂವಿಧಾನದ
ಅವರು ಪ್ರಾರಂಭದಲ್ಲೇ ಇದ್ದಾರೆ, ನನ್ನ ಸರ್ಕಾರ ಅಂತ ಹೇಳಿದ್ದಾರೆ. ಏನೇನು ಒಳ್ಳೇದ್ ಮಾಡಿದಾರೆ ಹೇಳಿ, ಒಳ್ಳೇದ್ ಮಾಡಿದ್ರೆ ಹೇಳಿ, ಅದ್ ಬಿಡಿ.
ಅವರ ಸರ್ಕಾರ ಅವ್ರದೇ ಅಲ್ವಾ? ಅವ್ರದೇ ಸರ್ಕಾರ.
ಅದು ಗವರ್ನರ್ ಅವ್ರಿಗೆ ಅವಹೇಳನ ಯಾಕೆ ಮಾಡ್ತೀರಾ? ಇಲ್ಲಿ ಮಾಡಿರೋ ಸಾಕು, ಅದೇ ದೊಡ್ಡದಾಗಿದೆ.
ಅವಹೇಳನ ಮಾಡ್ತಾ ಇಲ್ಲ, ಅವಹೇಳನ ಮಾಡ್ತಾ ಇಲ್ಲ, ವಾಸ್ತವ ಹೇಳ್ತಾ ಇದ್ದೀನಿ.
ಇವಾಗ ಮಾಡಿರೋ ಅವಮಾನನೇ ಸಾಕು. ಹಾ,
ಸಂವಿಧಾನ ಅವಹೇಳನ ಮಾಡ್ಬೋದಾ?
ಇಲ್ಲ
ಆಯ್ತು,
ಸಂವಿಧಾನ ಹೇಳೋದನ್ನ ಓದಬಾರ್ದಾಗಾರೆ?
ಹಾಗಾದ್ರೆ ಹಿಂದೆ ಮಾಡಿದಾರಲ್ಲ ಯಾಕೆ? ಏನ್ ಸಂವಿಧಾನ ಇತ್ತು?
ಏನ್ ಸರ್ವೋಚ್ಚ ನ್ಯಾಯಾಲಯ ಏನ್ ಹೇಳಿದೆ ಅಂತ ಓದ್ತಾ ಇದ್ದೀನಿ.
ಖುರ್ಷಿದ್ ಆಲಂ ಖಾನ್
ಏ ನೀವು ಯಾಕೆ ಮಾತಾಡ್ತೀರಿ?
ಸಂವಿಧಾನ ಏನ್ ಹೇಳಿದೆ ಅಂತ
ಸಂವಿಧಾನಕ್ಕೆ
ಪೊನ್ನಣ್ಣವ್ರೆ,
ಓದ್ತಾ ಇದ್ದೀನಿ, ಓದ್ಬಾರ್ದಾ?
ಅವಮರ್ಯಾದೆ ಮಾಡ್ಬೋದಾ?
ಪೊನ್ನಣ್ಣವ್ರೆ, ನೀವು ಯಾಕೆ
ನಿಮಗೆ ಸಂವಿಧಾನದ ಮೇಲೆ
ಭರದ್ವಾಜ ಅವ್ರಿಗೆ ಏನ್ ಸಂವಿಧಾನ ಇತ್ತು?
ಮಾತಾಡ್ತೀರಿ?
ವಿಶ್ವಾಸ ಇಲ್ಲದೆ ಇರ್ಬೋದು,
ಸ್ಪೆಷಲ್ ಸಂವಿಧಾನ ಬರ್ದಿದ್ರು
ಸಂವಿಧಾನಕ್ಕೆ ಅವಮರ್ಯಾದೆ
ನಮ್ಗೆ ವಿಶ್ವಾಸ ಐತೆ,
ಅವ್ರಿಗೆ.
ಪ್ರತಿಪಕ್ಷ ನಾಯಕರೇ,
ಮಾಡ್ಬೋದಾ?
ನಮ್ಗೆ ವಿಶ್ವಾಸ ಐತೆ,
ನೀವ್ ಯಾಕೆ ಅವ್ರಿಗೆ ಉತ್ತರ ಕೊಡ್ತೀರಿ?
ಮತ್ತೆ
ನಮಗ್ ನಂಬಿಕೆ
ಯಾಕೆ ನೀವ್ ಯಾಕೆ ಅವ್ರಿಗೆ
ಹೇಳಿ, ಅವ್ರಿಗೆ ಹೇಳಿ.
ಐತೆ ಸಂವಿಧಾನದ ಮೇಲೆ, ನಿಮ್ಗಿಲ್ದೇ ಇರ್ಬೋದು.
ಅವ್ರಿಗೆ ಆಯ್ತು, ಅವ್ರಿಗೆ ನೀವ್ ಯಾಕೆ ಉತ್ತರ ಕೊಡ್ತೀರಿ ಅವ್ರಿಗೆ?
ನಾ ನಾ ಅಧ್ಯಕ್ಷರು, ನಾನು
ಯಾರೇ ದೊಡ್ಡ ಮನುಷ್ಯರಾಗ್ಲಿ, ನಾವ್ ಯಾಕೆ ರಚನೆ ಮಾಡ್ಕೊಂಡಿದೀವಿ ಸಂವಿಧಾನನ?
ಸಂವಿಧಾನ ಏನು ಬದಲಾಗಿಲ್ಲ, ಹಂಗೆ ಇರೋದು, ಹಿಂದೆನೂ ನಡೆದಿದೆ.
ಓಕೆ
ಹೊಸದಾಗಿ ಇವ್ರು ಅದನ್ನ ನಮ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳೋ ಅವಶ್ಯಕತೆ ಏನಿದೆ ನಮ್ಗೆ?
ಓಕೆ,
ಹೇಳಿ ಅವ್ರಿಗೆ ಮಾತಾಡಕ್ಕೆ.
ಒಂದ್ಸ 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 ಕೋನ್ ರೆಡ್ಡಿ ಅವರೇ, ಒಂದ್ಸ ಏನು ವಿಷಯ ಹೇಳಿ, ನಿಮ್ಮ ಪ್ರಾಬ್ಲಮ್ ಕೇಳಿ. ಏನಿಲ್ಲ. ಆಯ್ತು, ಶಿವಲಿಂಗ ಅವ್ರೆ ಹೇಳಿ ಏನು? ಆ ಆಲಂಪ್ರಭ ಹೇಳಿ ಏನು?
ಸಭಾಧ್ಯಕ್ಷರೇ,
ಒಂದ್ಸ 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 ಅವ್ರು ಮುಗಿಲಿ, ಇಲ್ಲ ಅವ್ರು ನಿಲ್ಲುದಿಲ್ಲ, ಕೇಳ್ತಾ ಇರ್ತಾರೆ.
ಎಲ್ಲ ಏನಿಲ್ಲ.
ಅಲ್ಲ, ಯಾರ್ದು ಒಬ್ಬರು ಮಾತಾಡಿ.
ಸರ್
ಆಲಂಪ್ರಭು ಅವ್ರು ಮಾತಾಡಿ ಈಗ ಒಂದು ಮುಂಚೆ.
ಅದು ಒಪ್ಕೊಳ್ತೀವಿ. ಅವರು ಲೇ ಮಾಡ್ತೀವಿ ಅಂತಾರೆ, ಹೇಳಿ ಹೋಗ್ಬೇಕಾಯ್ತು. ಹಿಂದೆ ಹೇಳ್ದಂಗಾರೆ ಸಂವಿಧಾನ ನಮ್ಮ ರಾಷ್ಟ್ರಗೀತೆ ಓದ್ಲಿಕ್ಕೂ ಅದು ಆಗತನ ನಿಂದಿರ್ಲಿಲ್ಲ, ಅದು ಅನ್ಯಾಯ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ ಅವರು.
ಆಯ್ತು, ಏನ್ ಮಾಡ್ಬೇಕೀಗ? ಆಯ್ತು, ಕೂತ್ಕೊಳ್ಳಿ, ಮುಗೀತಲ್ಲ. ಇನ್ನೆದ್ದಲ್ಲಿ ಆಗಾಗ ಎದ್ದಲ್ಲಿ ನೀವೇ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಈಗ ರಾಜ್ಯಪಾಲರು ಸಾಂಪ್ರದಾಯಿಕವಾಗಿ ಮತ್ತು ಸಂವಿಧಾನದ ಚೌಕಟ್ಟಿನೊಳಗೆ ಮಂತ್ರಿಮಂಡಲ ಈ ಸರ್ಕಾರ ಯಾರು ನಡೆಸ್ತಾರೆ ಆ ಮಂತ್ರಿಮಂಡಲ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಗಳನ್ನ ಪುಸ್ತಕದ ರೂಪದಲ್ಲಿ ಬರೆದು ಪ್ರಿಂಟ್ ಮಾಡಿ ಅದನ್ನ ಕೊಡ್ತಕ್ಕಂಥದ್ದು. ರಾಜ್ಯಪಾಲರು ಈ ಕರ್ನಾಟಕ ರಾಜ್ಯದ ಜನತೆಗೆ ಈ ವೇದಿಕೆ ಮುಖಾಂತರ ಸಂದೇಶವನ್ನು ಕೊಡ್ತಕ್ಕಂಥದ್ದು ಅಲ್ಲ, ಸಂದೇಶ ಕೊಡ್ತಕ್ಕಂಥದ್ದು ಅಲ್ಲ
ಶಿವಲಿಂಗ ಅವ್ರು, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ತು, ಒಂದ್ ಸೆಕೆಂಡ್ ಅಪ್ಪ. ಅಲ್ಲ, ಒಂದ್ ಸೆಕೆಂಡ್ ನಿಲ್ಲಿ, ಗಡ್ಬಿಡಿ ಮಾಡಬೇಡಿ. ಈಗ ಇಲ್ಲಿ ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ರಾಜ್ಯಪಾಲರ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ಮಾಡಲಿಕ್ಕೆ ಪೊನ್ನಣ್ಣವರೆದ್ದು ನಿಂತಿದ್ದಾರೆ. ಅದು ಏನು ಯಾವುದು ಆಯ್ತಲ್ಲ, ಕೇಳಿ, ಇಲ್ಲಿ ಮಾತಾಡೋದು ಕೇಳಿ, ಮಾತಾಡ್ ಕೇಳಿ ಕರೆಕ್ಟಾಗಿ.
ಅಲ್ಲ ಅವರು ವಿರೋಧ ಮಾಡಿದಕ್ಕೆ ನಾವ್ ಹೇಳ್ದ
ಅಲ್ಲಿ ಪೊನ್ನಣ್ಣವ್ರು ಮಾತಾಡ್ತಾ ಇದ್ದಾರೆ, ಅದರ ಬಗ್ಗೆ ತಾವು ಹೇಳಿ ಹೇಳ್ಬೇಕಂತೇನಿಲ್ಲ, ಅವ್ರು ಏನು ಏನು ವಿಚಾರ ಹೇಳ್ತಾರೆ. ಈಗ ಅವರು ಮಾ ಮಾತಾಡಿದನ್ನು ಅವು ಕೆಲವೊಂದು ಸರಿಯಲ್ಲ ಅಂತ ಹೇಳಿ ಅವರೆದ್ದು ನಿಂತಿದ್ದಾರೆ.
ಅಲ್ಲ.
ಆಗ ಅದಕ್ಕೆ ಚರ್ಚೆ ಆಯ್ತು.
ಹಾ ಆ ನನ್ನ ಅಭಿಪ್ರಾಯ, ಆ ರಾಜ್ಯಪಾಲರ ಈ ಸಂವಿಧಾನದಲ್ಲಿ ಓದಬೇಕಾಗಿತ್ತು, ಸಂವಿಧಾನದ ಪ್ರಕಾರ ಓದ್ಬೇಕು ಅಂತ ಇದೆ, ಓದಿಲ್ಲ ಅಂತಕ್ಕಂಥದ್ದು ಪನ್ನಣ್ಣನವರ ವಾದ.
ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಅಂತದ್ದು? ಹಾ, ಆ ಸರಿಯಾ?
ಅವರು ಕಾನ್ಸ್ಟಿಟ್ಯೂಷನಲ್ ಅಲ್ಲಿ ಯಾವ್ಯಾವ ಹೇಳ್ತಾ ಇದ್ದಾರೆ, ಇವರು ಇಲ್ಲ ಹಂಗ ಮಾಡಬೇಡಿ, ನೀವು ನೇರವಾಗಿ ರಾಜ್ಯಪಾಲರ ವಂದನಾ ನಿರ್ಣಯಕ್ಕೆ ಬನ್ನಿ, ಆ ವಿಚಾರಗಳಿಗೆ ಬನ್ನಿ ಅಂತ ಇದ್ದಾರೆ.
ಆಯ್ತು ಸುನೀಲ್, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಆಯ್ತು
ಮೊದಲು ಇದು ಅವತ್ತಿನ ಕಾಲದಲ್ಲಿ ಯಾವ್ಯಾವ್ದು ಆಗಿರ್ಬೋದು ನಮಗೆ ಗೊತ್ತಿಲ್ಲ.
ಆಯ್ತು, ಈಗ ಅಭಿಪ್ರಾಯ ಹೇಳಿದ್ರಲ್ಲ,
ನಾವ್ ಈ ಸದನಕ್ಕೆ ಬಂದ ಮೇಲೆ ಯಾರು ಈ ರೀತಿ ಮಾಡಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿದ್ದಾರೆ.
ಆಯ್ತು, ನೆಕ್ಸ್ಟ್. ಓಕೆ ಓಕೆ,
ಅದರಿಂದ ಇದು ಕೂಲಂಕುಷವಾಗಿ ಚರ್ಚೆ ಆಗಿ ಇದು ಈ
ಅದೇ ಸಭಾಧ್ಯಕ್ಷರೇ,
ಆಯ್ತು, ಓಕೆ
ರಾಜ್ಯದ ಜನಕ್ಕೂ ಗೊತ್ತಾಗಬೇಕು.
ಮಾನ್ಯ
ಹಾ,
ಸರಿ,
ಸಭಾಧ್ಯಕ್ಷರೇ,
ರಾಜ್ಯಪಾಲರು ತಪ್ಪು ಮಾಡಿದಾರೋ ಈ
ಆಯ್ತು, ಹೇಳಿದ್ರಲ್ಲ, ಆಯ್ತು, ಕೂತ್ಕೊಳ್ಳಿ.
ಯಾರು ಮಾಡಿದಾರೆ ಅಂತಕ್ಕಂಥದ್ದು ಈ ರಾಜ್ಯದ ಜನಕ್ಕೆ ಗೊತ್ತಾಗಬೇಕು.
ಆಯ್ತು ಮಂತ್ರಿ ಏನು?
ಸಭಾಧ್ಯಕ್ಷರೇ, ಸನ್ಮಾನ್ಯ
ಏ ಸಿದ್ದು ಸವದಿ ಅವ್ರೆ ಕೂತ್ಕೊಳ್ಳಿ ಒಮ್ಮೆ. ಸಿದ್ದು ಸವದಿ ಅವ್ರೆ,
ಸಭಾಧ್ಯಕ್ಷರೇ, ಈಗ ಮಾನ್ಯ ಪೊನ್ನಣ್ಣವರು ಒಂದು ನಿರ್ಣಯದ ಮೇಲೆ ಮಾತಾಡ್ತಾ ಇದ್ದಾರೆ.
ಆಯ್ತು, ಮುಗಿಯ ಚರ್ಚೆ. ಅಲ್ಲಿ ನಿಮ್ಮ ಅಭಿಪ್ರಾಯ ಹೇಳಿ.
ಅವ್ರು ಏನು ಅಂತ ಅದೇ ಅದೇ ಸಭಾಧ್ಯಕ್ಷ, ನಾನು ಕೇಳ್ಕೊಳೋದು ಇಷ್ಟೇನೆ, ಅವ್ರು ಏನು ಅಂತ ಹೇಳಿ ಸಭಾಧ್ಯಕ್ಷ, ಆಮೇಲೆ ಅವ್ರು ಬೇಕಾದ್ರೆ ಅದ್ರ ಬಗ್ಗೆ ಏನಾದ್ರು
ಪೊನ್ನಣ್ಣ ಎಲ್ಲ ಮರ್ತೋಗ್ಬಿಟ್ರಿ ನೀವೆಲ್ಲ ಗಲಾಟೆಲಿ.
ಓಕೆ, ಬಾಲಕೃಷ್ಣ
ಮಾತಾಡ್ಲಿ. ಅವ್ರು ಮಾತಾಡಕ ಯಾಕಂದ್ರೆ
ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದೇ ನಿಮಿಷ
ಒಂದು ಮುಗಿಬೇ. ಒಂದ್ ಸೆಕೆಂಡ್ ಅಪ್ಪ, ಒಂದ್
ಮೊನ್ನೆ
ಅಧ್ಯಕ್ಷರೇ, ನಾವು
ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಯಾಕೆ ಆ ಚರ್ಚೆ ಬೇಡ.
ಸಭಾಧ್ಯಕ್ಷರೇ ಮೊನ್ನೆ ಮೊನ್ನೆ ನಾನ್ ಮಾತಾಡ್ತಾ ಇರ್ಬೇಕಾದ್ರೆ ನನ್ಗೆ ಹೇಳಿದ್ರು, ಅದೇ ತರ ಇವ್ರು ಯಾಕೆ ಸೆಂಟ್ರಲ್ ಎದ್ದೆದ್ದು ನಿಂತ್ಕೊತಾವ್ರೆ, ಅವ್ರಿಗೆ ಮಾತಾಡಕ್ ಬಿಡಿ ಸಭಾಧ್ಯಕ್ಷರೇ.
ಆಯ್ತು ಆಯ್ತು, ಒಂದ್ ಸೆಕೆಂಡ್. ಬಾಲಕೃಷ್ಣ ಬೇಗ ಬಿಲ್ಸಿ.
ಅಧ್ಯಕ್ಷ, ಈಗ ನೀವು
ತೀಕ್ಷ್ಣವಾದ ಮೊನ್ನೆ ಎಲ್ಲ ಮಾತುಗಳಾಡಿದ್ರು, ಇವಾಗ ಮತ್ತೆ
ಆಯ್ತು,
ನೀವು ಒಂದು ಮಾತು ಹೇಳಿದ್ರಿ ಅಧ್ಯಕ್ಷರೇ, ಸುರೇಶಣ್ಣ ಸುರೇಶಣ್ಣ
ನಾವೇನ್ ಆ ತರ ಮಾತಾಡಲ್ಲ, ಅವ್ರು ಮಾತಾಡಕ್ ಕೊಡಿ
ಒಂದ್ ಸೆಕೆಂಡ್
ನಿಮಿಷ ಅಧ್ಯಕ್ಷ, ನೀವು ಒಂದು ಮಾತು
ಸಭಾಧ್ಯಕ್ಷ.
ಇಲ್ಲಿ
Let him let him conclude.
ಹೇಳಿದ್ರಿ, ರಾಜ್ಯಪಾಲರದ ವಿಷಯದ ಮೇಲೆ ಮಾತಾಡ್ಬೇಕಾದ್ರೆ ಅವ್ರು ಇಷ್ಟ ಬಂದಂಗೆ ಮಾತಾಡ್ಬೋದು, ಅಂದ್ರೆ ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಬಿಟ್ಟು ಬಾಕಿ ಏನ್ ಬೇಕಾದ್ರೂ ಅವ್ರು ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಐತೆ ಅಂತ ನೀವೇ ಹೇಳಿದ್ರಿ.
Ponnanna Pradeep ಭಾಷಣನೇ ಮರ್ತೋದ್ರು.
ಓಕೆ,
ಅವ್ರು ಯಾವ್ದು ಅನ್ಪಾರ್ಲಿಮೆಂಟರಿ ವರ್ಡ್ ಉಪಯೋಗಿಸ್ಲಿಲ್ಲ,
ಒಂದೂನು ಇಲ್ಲ.
ಆಯ್ತು ಆಯ್ತು, ಅವ್ರ ಅಬ್ಜೆಕ್ಷನ್ ಮಾಡಬಾರ್ದು ನೀವು ಹೇಳುದಲ್ಲ.
ಯಾಕೆ ಸುಮ್ನೆ ಅವ್ರು ಅಬ್ಜೆಕ್ಷನ್ ಮಾಡಿದ್ರು ಅಂತ ಗೊತ್ತಿಲ್ಲ. ಯಾವ್ದಾರ ಇದ್ರೆ ಸ್ಪೀಕರ್ ಅವ್ರು ಹೇಳ್ರಿ ನೀವು ಅನ್ಪಾರ್ಲಿಮೆಂಟರಿ ವರ್ಡ್ ಯಾವ್ದಿದೆ ಅಂತ ಹೇಳಿ.
ಆಯ್ತು, ಓಕೆ, ಆಯ್ತು, ಓಕೆ, ಒಂದ್ ಸೆಕೆಂಡ್
ಆಮೇಲೆ ಪ್ರತಿಯೊಂದು ಹಂತದಲ್ಲೂ ನೀವು ಹಿಂಗೆ
ಕೂತ್ಕೊಳ್ಳೋಣ ಒಂದ್ ನಿಮಿಷ.
ಒಂದ್ ಸೆಕೆಂಡ್ ಅಪ್ಪ.
ಮಾತಾಡ್ಬೇಕು ಅಂತ ಯಾಕೆ?
ಆಯ್ತು, ಕೂರ್ಲಿಕ್ಕೂ ಆಯ್ತಲ್ಲ.
ಈ ಮಾತಾಡ್ತಕ್ಕಂಥವ್ರಿಗೆ ಗೈಡ್ ಮಾಡ್ತೀರಾ ನೀವು ಬಿಜೆಪಿ ಅವರು?
ಯಾವುದು ಆಯ್ತು. ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವ್ರೆ, ಆಯ್ತು ಹೇಳಿದ್ರಲ್ಲ, ಅಯ್- ಅದನ್ನೇ ಮತ್ತೆ ಮತ್ತೆ ರಿಪೀಟ್ ಮಾಡಬೇಡಿ ದಿನೇಶ್.
ಆ ರಾಜ್ಯಪಾಲರನ್ನ ಹಿಡ್ಕೊಂಡು ಹಗ್ಗ ಜಗ್ಗಾಟ ಮಾಡ್ತಾ ಇದೀರಪ್ಪ ನೀವು ಬಿಜೆಪಿ ಅವರು.
ಅಧ್ಯಕ್ಷರೇ, ಈಗ ಈಗಾಗಲೇ ಹೆಚ್ಚು ಹೇಳಕ್ ಹೋಗೋದಿಲ್ಲ. ಮಾನ್ಯ ಪೊನ್ನಣ್ಣನವರು ಅವರ ಅಭಿಪ್ರಾಯನ ಹೇಳ್ತಾ ಇದ್ದಾರೆ.
ಓಕೆ
ರಾಜ್ಯಪಾಲರ ಭಾಷಣದ ಬಗ್ಗೆ ಅವರು ಪ್ರಸ್ತಾಪ ಮಾಡ್ತಾರೆ. ರಾಜ್ಯಪಾಲರ ನಡೆ ಸರಿ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದನ್ನು ಹೇಳುವಂತ ಹಕ್ಕು ಅವ್ರಿಗಿದೆ. ವಿರೋಧ ಪಕ್ಷದವ್ರಿಗೆ ರಾಜ್ಯಪಾಲರ ನಡೆ ಸರಿ ಇದೆ ಅಂತ ಇದ್ರೆ ಅವ್ರ ಭಾಷಣದಲ್ಲಿ ಅವ್ರು ಹೇಳಿ, ನಾವೇನು ಹೇಳ್ಬ ಹೇಳ್ಬಾರ್ದು ಅಂತ ಹೇಳೋದಿಲ್ಲ.
okay
ಅಲ್ಲ, ನಾವು
ಅವ್ರ ಅಭಿಪ್ರಾಯ ವ್ಯಕ್ತಪಡಿಸ್ಲಿ,
okay
ಮಾನ್ಯ ಮಾನ್ಯ ಅಧ್ಯಕ್ಷ
ಈ ಚರ್ಚೆ ಮುಂದುವರಿಲಿ ಅಷ್ಟೇ, ಇನ್ನೇನ್
ಒಂದ್ ಸೆಕೆಂಡ್,
ಸರ್, ಗೊತ್ತಾಯ್ತು, ಪಾಯಿಂಟ್
ಬೇಕಾಗಿಲ್ಲ.
ಒಂದ್ ಸೆಕೆಂಡ್, ಒಂದ್ಲೇ ಕೂತ್ಕೊಳ್ಳಷ್ಟು ಟೈಮ್ ಕೊಡಿ, ಆಯ್ತು ಹೇಳಿ.
ಗೊತ್ತಾಯ್ತು ಸರ್. ಸರ್, ನಾವು ಪೊನ್ನಣ್ಣವರು ಬೇರೆ ಬೇರೆ ಸುಪ್ರೀಂ ಕೋರ್ಟಿನ ಆದೇಶವನ್ನ ಉಲ್ಲೇಖ ಉಲ್ಲೇಖ ಮಾಡ್ತಿದ್ದಾರೆ.
ಯಾರು ದಯವಿಟ್ಟು ಮಾತಾಡಬೇಡಿ ಯಾರು.
ಅವರ ಪ್ರಬುದ್ಧತೆ ಅದನ್ನ ಬಗ್ಗೆ ನಮ್ ಭಿನ್ನಾಭಿಪ್ರಾಯ ಇಲ್ಲ. ಅವ್ರು ಮಾತಾಡ್ತಾ ಒಂದು ಶಬ್ದವನ್ನು ಏನ್ ಹೇಳಿದ್ದು ಅಂತ ಕೇಳಿದ್ರೆ, ರಾಜ್ಯಪಾಲರು ಭಾಷಣನೇ ಓದ್ಲಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಸುರೇಶ್ ಕುಮಾರ್ ಹೇಳಿದ್ರು. ನಿಮ್ಮ ನಿಯಮದಲ್ಲಿ ಏನ್ ಹೇಳುತ್ತೆ ಅಂತ ಕೇಳಿದ್ರೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ರಾಜ್ಯಪಾಲರ ಭಾಷಣದ ಮೇ ರಾಜ್ಯಪಾಲರ ವಿಧಾನಸಭೆ ವಿಧಾನಮಂಡಲವನ್ನು ಉದ್ದೇಶಿಸಿ ಭಾಷಣ ಮಾಡಿದ್ದಾರೆಂದು ಕಾರ್ಯದರ್ಶಿಯವರು ಸದನಕ್ಕೆ ತಿಳಿಸತಕ್ಕದ್ದು ಹಾಗೂ ಒಂದು ಪ್ರತಿಯನ್ನು ಸದನದ ಮುಂದೆ ಮಂಡಿಸತಕ್ಕದ್ದು ಅಂತ ಸ್ಪಷ್ಟ ಹೇಳಿದ್ದಾರೆ. ನೀವು ಅದು ಅಧಿಕೃತ ಆದ ನಂತರನೇ ವಂದನಾ ನಿರ್ಣಯ ಆಗೋದು. ಭಾಷಣನೇ ಓದಿಲ್ಲ ಅಂತಂದ್ರೆ ವಂದನಾ ನಿರ್ಣಯ ಮಾಡೋ ಪ್ರಶ್ನೆನೇ ಇಲ್ಲ. ಆಗಾಗ ಅದನ್ನು ಸ್ಪಷ್ಟ ಮಾಡಿ ಅಂತ ನಾವು ಕೇಳ್ತಾ ಇರೋದಷ್ಟೇ.
ಕರೆಕ್ಟ್ ಕರೆಕ್ಟ್ ಈಗ ಪೊನ್ನಣ್ಣ ಅವರೇ, ಈಗ ಕನ್ಫ್ಯೂಷನ್ ಬೇಡ. ರಾ ಯಾಕೆಂದ್ರೆ ರಾಜ್ಯಪಾಲರು ಬಂದಿದ್ದಾರೆ, ಅವರು ಸ್ಟಾರ್ಟ್ ಮಾಡಿದ್ದಾರೆ, ಎಂಡಿಂಗ್ ಕೂಡ ಜೈ ಜೈನ್ ಕೊಟ್ಟು ಜೈ ಹಿಂದ್ ಅಂತ ಎಂಡಿಂಗ್ ಕೊಟ್ಟಿದ್ದಾರೆ. ಮತ್ತು ಅದನ್ನು ಕಾರ್ಯದರ್ಶಿಯವರು ಕೂಡ ಹರಿಪನ್ನು ಅವರು ಮೊನ್ನೆ ಮಾಡಿದಂತ ಹೇಳಿ ಹೇಳಿದ್ದಾರೆ. ಅದರ ಅನುಗುಣವಾಗಿ ಇಲ್ಲಿ ಚರ್ಚೆ ಇತ್ತು ನಡೆಸುವಂಥದ್ದು. ಚರ್ಚೆ ಮಾಡುವಾಗ ನಿಮಗೆ ಸ್ಕೈಸ್ ಲಿಮಿಟ್ ಏನು ಕೂಡ ಚರ್ಚೆ ಮಾಡ್ಬೋದು. ಆದರೆ ಒಂದು ವಿಚಾರ ಏನಿದೆ ನಿಯಮದಲ್ಲಿ ಅಂತ ಹೇಳಿದರೆ, ಒಂದು ಆ ಹಿರಿಯರ ಮತ್ತು ಆ ಸಂವಿಧಾನಬದ್ಧ ಪೀಠದಂತಹ ನಡವಳಿಕೆ ಬಗ್ಗೆ ನಾವಿಲ್ಲಿ ಮಾತಾಡಬಾರ್ದು ಒಂದು, ಮತ್ತು ಹೆಸರು ಪ್ರಸ್ತಾಪಿಸಬಾರ್ದು. ಸೊ ಇದನ್ನು ತಮ್ಮ ಗಮನದಲ್ಲಿ ಇಟ್ಟುಕೊಂಡು ಬಹುಶಃ ಉತ್ತಮ ರೀತಿಯಿಂದ ಅದರ ಯಾವ ರೀತಿ ಚರ್ಚೆ ಚರ್ಚೆ ಮಾಡಿಕೊಂಡು ಹೋಗಿ ಆ ಇದರಲ್ಲಿ ಆ ನಡವಳಿಕೆಗಳ ಬಗ್ಗೆ.